ನಮಸ್ಕಾರ, ನಾನು ಅಖಿಲ ಗೋವಾ ಮಹಾ ಕನ್ನಡ ಸಂಘದ ಅಧ್ಯಕ್ಷನಾಗಿ ಹನುಮಂತಪ್ಪ ಶಿರೂರು ರೆಡ್ಡಿ ಅವರು ಮಾತಾಡ್ತಾ ಇರೋದು. ವಿಡಿಯೋ ಮಾಡೋ ಕಾರಣ ಏನಂದರೆ, ಭಾಳ ದಿನಗಳಂತ ನಮ್ಮ ಗೋವಾದಲ್ಲಿ ಇರೋಂಥ ವೀರಶೈವ ಲಿಂಗಾಯತ ಸಮಾಜ ಒಂದು ಚರ್ಚೆದಲ್ಲಿದೆ. ಏನು ಚರ್ಚೆದಲ್ಲಿದೆ ಅಂತಂದರೆ, ನಾವು ಒಬ್ಬರು ಒಬ್ಬರು ಪಡದಯ್ಯ ಸ್ವಾಮಿ ಮತ್ತು ನಮ್ಮ ಜಯಶ್ರೀ ಹೊಸಮನಿ ಅವರು ಕುಡ್ಕೊಂಡು ಒಂದು ಚರ್ಚೆದಲ್ಲಿದ್ದಾರೆ ಇಬ್ಬರು. ಒಬ್ಬರು ಅಂತ ಹೇಳಕ್ಕೆ ಸಾಧ್ಯ ಇಲ್ಲ. ಹೋಗಿ ಫಸ್ಟ್ ಪಡದಯ್ಯ ಸ್ವಾಮೀಜಿ ಅವರು ಕೇಸ್ ಮಾಡಿದಾರಂತೆ, ಅದಕ್ಕೆ ಇವರು ಅಪ್ಪಾಜಿ ಇವ್ರು ಹೋಗಿದ್ದಾರೆ. ಆ ಥರ ನಾವು ಯಾರು ಮಾಡಿದ್ರು ಇಬ್ಬರು ನಾವು ಕನ್ನಡಿಗರ, ಯಾರೇ ಯಾಕೆ ಮಾಡಲಿ, ಒಬ್ಬರು ದೊಡ್ಡರಿರ್ಬೋದು, ಒಬ್ಬರು ಸಣ್ಣರಿರ್ಬೋದು, ಆ ಥರ ಬೇಡ. ಅದಕ್ಕೆ ನಾವೆಲ್ಲ ಗೋವಾದಲ್ಲಿ ಇರೋಂಥ ಕನ್ನಡಿಗರೆಲ್ಲ ಕೂಡಿ, ಹಿರಿಯರು ಕೂಡ್ಕೊಂತ ಇದನ್ನು ಇಲೆಕ್ಷನ್ ಮಾಡಬಾರ್ದಂತ ನನ್ನ ಉದ್ದೇಶ. ಯಾಕಂದರೆ ಇಲೆಕ್ಷನ್ ಮಾಡಿದರೆ ಒಂದು ಕಣ್ಣಿಗೆ ಬೆಣ್ಣೆ, ಒಂದು ಕಣ್ಣಿಗೆ ಬೆಣ್ಣೆ, ಒಂದು ಕಣ್ಣಿಗೆ ಸುಣ್ಣ ಮಾಡಿದಾಗತ್ತೆ. ಆ ಕಾರಣಕ್ಕೋಸ್ಕರ ನಾವು ಇಲೆಕ್ಷನ್ ಮಾಡೋದು ಬೇಡ ಅಂತ ಈ ಮೂಲಕ ನಿಮ್ಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಯಾರೋ ಮಾಡಿದ್ರು ಯಾರಿಗೆ ದುಃಖ ಆದ್ರೆ ನಮಗೆ ದುಃಖ ಆದಂಗೆ ಅದು. ಆ ಕಾರಣ ನನಗೆ ಇವತ್ತೆಲ್ಲರೂ ಎಲ್ಲರೂ ಕುಡ್ಕೊಂಡು ನಾವು ಅಖಿಲ ಗೋವಾ ಮಹಾ ಕನ್ನಡ ಸಂಘ ವತಿಯಿಂದ ನನ್ನ ಅಭಿಪ್ರಾಯ ಮತ್ತು ನಮ್ಮ ಎಲ್ಲ ಗೋವಾದಲ್ಲಿರೋಂಥ ಎಲ್ಲರೂ ಬೇಕಾದ್ರೆ ಹಿರಿಯರನ್ನ ಕರ್ಸೋಣ. ನೀವು ಜಯಶ್ರೀ ಹೊಸಮನಿಯವರು ಬನ್ನಿ ಮತ್ತು ಪಡದೆಯವರು ಬನ್ನಿ, ಬಂದು ಕಟ್ ಕುಂತು ಒಂದು ಸವಾಲು ಮಾಡೋಣ. ಅದೊಂದು ಏನಿದೆ ಅನ್ನೋದು ಒಂದು ಚರ್ಚೆ ಮಾಡೋಣ. ಚರ್ಚೆ ಮಾಡಿ ಇಲೆಕ್ಷನ್ ಮಾಡೋಣೋ ಬೇಡ, ನನ್ನ ವಿಚಾರ ಇಲೆಕ್ಷನ್ ಬೇಡ ಬೇಡ, ಯಾವುದೋ ಒಂದು ಸಮುದ್ರದಲ್ಲಿ ಕುಂತ್ಕೊಂಡು ಚರ್ಚೆ ಮಾಡಿ ಒಂದು ಒಳ್ಳೆ ಥರ ಮಾಡಿಕೊಂಡು ನಿರ್ಣಯಕ್ಕೆ ಬರೋಣ ಅನ್ನೋ ನನ್ನ ಒಂದು ಅಭಿಪ್ರಾಯ ನಿಮ್ಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನನಗೆ ಅದೇ ವೀರಶೈವ ಲಿಂಗಾಯತ ಸಮಾಜಕ್ಕೆ ನನಗೊಂದು ಇಲೆಕ್ಷನ್ ಕಮಿಷನ್ ಅಂತ ನೀವು ಮಾಡಿದ್ದೀರಿ. ಆ ಕಾರಣಕ್ಕಾದ್ರೆ ನನಗೆ ಆ ಇಲೆಕ್ಷನ್ ಕಮಿಷನರ್ ಮಾಡಬೇಡ್ರಿ. ಯಾಕಂದರೆ ನಾವು ಆಲ್ ಗೋವಾ ಸಮಾಜದ ಹೊತ್ನಾಗ ಎಲ್ಲರೂ ನಾವು ಬೇಕಾ ಅಷ್ಟರು ಒಂದು ಸಮಾಜಕ್ಕೆ ಒಬ್ಬರಿಗೆ ಹೆಲ್ಪ್ ಮಾಡ್ದಂಗೆ ಬೇಡ. ಅದಕ್ಕೆ ಈ ಇಲೆಕ್ಷನ್ ಮಾಡಿ ಆ ಇಲೆಕ್ಷನ್ ಏನು ಕಮಿಷನರ್ ಮಾಡಿರಲ್ಲ ಅದನ್ನು ಬೇಡ, ತೆಗೆದು ಹಾಕ್ರಿ. ಬೇರೆದ ಯಾರಿಗೆ ಮಾಡಕ್ಕೆ ಹೋಗ್ಬೇಡ ಅಂತೀನಿ. ಯಾಕಂದ್ರೆ ಇಲೆಕ್ಷನ್ ಮಾಡ್ಲಿಕ್ಕಂದ್ರೆ ಇಲೆಕ್ಷನ್ ಕಮಿಷನರ್ ಬಂದೇ ಬರಲ್ಲ ಅಲ್ಲಿ ಯಾರು. ಆ ಕಾರಣಕ್ಕೆ ಇಲೆಕ್ಷನ್ ಯಾರು ದಯವಿಟ್ಟು ಮಾಡಬೇಡ್ರಿ. ಏನಾರ ಚರ್ಚೆ ಇತ್ತಂದರೆ ಬಂದು ಕುಂತು ಒಂದು ಎಲ್ಲ ಬೇಕಾದ್ರೆ ಹಿರಿಯರು ಕುಡ್ಸೋನು ಕುಡಿಸ್ಕಾಟ ಅದೊಂದು ಚರ್ಚೆ, ಇದನ್ನು ಒಂದು ಇಲೆಕ್ಷನಿಂದ ಏನು ಭಾಗ ಇದೆ ಅದನ್ನೆಲ್ಲ ತೆಗೆದು ಹಾಕೋಣ ಅಂತಂದು ಈ ಮೂಲಕ ನಿಮ್ಗೆ ಹೇಳಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ.
ಸರ್ವರಿಗೂ ಶರಣ ಶರಣಾರ್ಥಿಗಳು. ಓಂ ನಮಃ ಶಿವಾಯ. ಅಖಿಲ ಗೋವಾ ವೀರಶೈವ ಲಿಂಗಾಯತ ಸಮಾಜದ ಚರ್ಚೆ ಈಗಾಗಲೇ ಸರ್ವರಿಗೂ ಗೊತ್ತಿದ್ದ ವಿಷಯನೇ ಐತಿ. ನನಗೆ ಈಗ ಅನೇಕ ಗಣ್ಯರು ಸಹಿತ ಮೀಟಿಂಗ್ ಮಾಡಿ ಮುಗ್ಸನ್ರಿ, ಇಲೆಕ್ಷನ್ ಬೇಡ ಅಂತ ಹೇಳಕತ್ತಾರ. ದಯವಿಟ್ಟು ತಾವು ಅರ್ಥ ಮಾಡ್ಕೊಳ್ರಿ. ಎಲೆಕ್ಷನ್ನು ನಾ ಮಾಡಾಕತ್ತಿಲ್ಲ, ಇದು ಮೀಟಿಂಗ್ ಆಗೈತಿ. ನಮ್ಮ ಸಮಾಜದ ಗಣ್ಯರು, ಹಿರಿಯರು, ಹತ್ತತ್ತು ವರ್ಷ ನಮ್ಮ ಸಮಾಜಕ್ಕಾಗಿ ತನುಮನಧನ ಸೇವೆ ಸಲ್ಲಿಸದಂಥವ್ರ ಕೂಡಿ ಒಂದು ಕಮಿಟಿ ಮಾಡಿಕೊಟ್ಟಾರ. ಆ ಕಮಿಟಿನ ನಾನು ತಗೊಂಡೋಗಿ ರಿಜಿಸ್ಟರ್ ಆಫೀಸ್ನಾಗ ಕೊಟ್ಟೆ. ಆವಾಗ ಕೇಸ್ ಮಾಡಿದ್ರು. ಕೇಸ್ ಮಾಡಿದ್ದಕ್ಕೆ ಇದು ಇಲೆಕ್ಷನ್ ಮಾಡ್ಬೇಕಾತು. ಅವ್ರೇನಂದ್ರು, ನೀವು ಮಾಡಿದ ಪ್ರೊಸೀಜರ್ ಕರೆಕ್ಟ್ ಇಲ್ಲ, 21 ದಿವಸದ ಪ್ರೊಸೀಜರ್ ಮಾಡ್ಕೊಂಡು ಬರ್ರಿ ಅಂದಾರ. ಅದ್ರ ಸಲುವಾಗಿ ಇದನ್ನ 21 ದಿವಸದ ಪ್ರೊಸೀಜರ್ ಮಾಡಾಕತ್ತೇನಿ. ಕಮಿಟಿ ಆಗಿದ್ದೈತದು, ಹಿರಿಯರು ನಮ್ಗೆ ಆರ್ಸಿ ಮಾಡಿದ್ದೈತದು. ರುದ್ರಯ್ಯ ಸ್ವಾಮಿ ಹಿರೇಮಠರು ನಮ್ಮ AGM ಮೀಟಿಂಗ್ನೊಳಗ ಇವರು ಪಾಟೀಲ್ರು, ಭೀಮನಗೌಡ ಪಾಟೀಲ್ರು ಟ್ರೆಜರರ್ ಆಗ್ಲಿ ಅಂತ ಹೇಳಿದ್ರು. ಮಹೇಶ್ ಆಲೂರ್ ಅವರು, ಜಯಶ್ರೀ ಅವರು ಪ್ರೆಸಿಡೆಂಟ್ ಆಗ್ಲಿ ಅಂತ ಹೇಳಿದ್ರು. ಹಿಂಗ ನಮ್ಮ ಸಮಾಜದ ಹಿರಿಯರು ಅವರು, ತನುಮನಧನ ಸೇವೆ ಸಲ್ಲಿಸಿದವರು, ಹತ್ತತ್ತು ವರ್ಷ ನಮ್ಮ ಸಮಾಜದಾಗ ದುಡ್ದವ್ರು, ಅಂಥವ್ರು ನಮ್ಗೆ ಕಮಿಟಿ ಮಾಡಿ ಆಗೈತೆ ಅದನ್ನ.
ಈಗ ನಾನು ಅದ್ರದ್ದು ಸ್ವಲ್ಪ ಮೊದಲಿನ ವಿಷಯ ಹೇಳ್ಬೇಕು ಅಂದ್ರೆ, 2014ರಾಗ ನಮ್ಮ ಮನೆಯೊಳಗೆ ನಾನಾ ಕುತ್ಕೊಂಡು ಇದನ್ನ ಒಂದು ಮೀಟಿಂಗ್ ಮಾಡಿ ಕಮಿಟಿ ಮಾಡಿದ್ವಿ ಇದನ್ನ. ಅದು ನಡ್ಕೊಂತ ಬಂತು. ಮೂರನೇ ವರ್ಷಕ್ಕೆ, 3 ವರ್ಷಕ್ಕೊಮ್ಮೆ ನಮ್ಮ ಬೈಲಾದ ಪ್ರಕಾರ ಕಮಿಟಿ ಚೇಂಜ್ ಮಾಡ್ಬೇಕಂತಿರ್ತೈತಿ. ಮೂರನೇ ವರ್ಷ ಕಮಿಟಿ ಚೇಂಜ್ ಮಾಡ್ಬೇಕಾರ ನನ್ನ ತೆಗೆದು ಹೋಗೋದ್ಬಿಟ್ರು. ನನಗೆ 5 ಓಟು ಬೀಳಲಿಲ್ಲ, 4 ಓಟು ಬೀಳಲಿಲ್ಲ. ಇಲೆಕ್ಷನು ಮಾಡಿದ್ರು ಅವರು. ಜುವಾರಿ ನಗರದಾಗ ಇಲೆಕ್ಷನ್ ಮಾಡಿದ್ರು. ಮತ್ತೆ ನಾನು ತೆಗೆದು ಹೋಗಿದ್ರು. ನಾ ಸುಮ್ಮನೆ ಮನೆಗೆ ಬಂದೆ, ಯಾವ ಕೆತ್ತೆ ಬೀಜನೂ ಮಾಡಕ್ ಹೋಗ್ಲಿಲ್ಲ. ತಣ್ಣಗ ನಾನು 4 ವರ್ಷ ಸುಮ್ಮನೆ ಕುತ್ಕೊಂಡೆ ಮನೆಯೊಳಗೆ. ಅಲ್ಲಿಂದ ಮುಂದೆ ಅವರು ಉಜ್ಜಯಿನಿ ಜಗದ್ಗುರುಗಳು ಕರೆದು ಒಂದು ಕಾರ್ಯಕ್ರಮ ಮಾಡಿದ್ರು. ಅವರು ತಾವು ಅವ್ರ ಕಮಿಟಿ ಆಗಿದ್ರು, ಅವ್ರು ಚಂದಾಗಿ ಮಾಡಿದ್ರು ಕಾರ್ಯಕ್ರಮ. ಮಾಡಾದ್ಮೇಲೆ AGM ಅಂತ ಇರ್ತೈತ್ರಿ, ಪ್ರತಿ ವರ್ಷ AGM ಕರಿಬೇಕು. ಅದು ಕಾರ್ಯಕ್ರಮ ಮಾಡಾದ್ಮೇಲೆ ಲೆಕ್ಕಪತ್ರ ಹೇಳಬೇಕು. ಮೀಟಿಂಗ್ ಕರೆದು ಎಲ್ಲಾ ಸಮಾಜದ ಕಮಿಟಿಯವ್ರನ್ನ ಕರೆದು, ಪದಾಧಿಕಾರಿಗಳು ಕರೆದು ಮೀಟಿಂಗ್ ಮಾಡೋದಿರ್ತೈತಿ. ಮಾಡಿ ಅವರು ಲೆಕ್ಕ ಹೇಳ್ಬೇಕಾಗಿತ್ತು. ಅದನ್ನ ಏನು ಮೀಟಿಂಗ್ ಮಾಡ್ಲಿಲ್ಲ ಅವರು. AGM ಮಾಡ್ಲಿಲ್ಲ. AGM ಮಾಡ್ಲಿಲ್ಲಕ್ರ ಸಮಾಜ ರಿನ್ಯೂವಲ್ ಆಗಲ್ರಿ. ರಿನ್ಯೂವಲ್ ಮಾಡಿಸ್ಲಿಲ್ಲ, ಬಂದ್ ಬಿತ್ತದು. ಬಂದ್ ಬಿದ್ದ ಮೇಲೆ ನಾವು ಅದಕ್ಕೂ ಸುಮ್ಮನೆ ಇದ್ವಿ. 4 ವರ್ಷ ಬಂದ್ ಬಿದ್ದಿತ್ತು. ಅವಾಗ ಯಾರು 10,000 ಕೊಟ್ಟೆ ನಾನು, ನಾವೆಲ್ಲ ಇಷ್ಟು ದುಡ್ಡು ಕೊಟ್ಟೆ, ದುಡ್ಡು ಎಲ್ಲಿ ಹೋತು ಅಂತಾನೂ ಕೇಳಿಲ್ಲ. ಬೇರೆ ಬೇರೆ ಸಂಘ ಸಂಸ್ಥೆಯವರು ಕರೆದು ಶಾಲು ಮಾಲೆ ಹಾಕಕತ್ತಿದ್ರಿ. ಯಾಕೆ ಬಂದ್ ಬಿದ್ದತಿ, ನಾವೆಲ್ಲ ನಿಮ್ಗೆ ಒಂದು ಮೀಟಿಂಗ್ ಮಾಡೋನು, ಇದನ್ನ ಚಾಲೂ ಮಾಡ್ರಿ, ಆಮೇಲೆ ಕಾರ್ಯಕ್ರಮಗಳು ಮಾಡ್ರಿ ಅಂತ ಅವರು ಯಾರು ಅವತ್ತು ಹೇಳಿಲ್ಲ. 4 ವರ್ಷ ಹಿಂಗ ಬಿದ್ದಿತ್ತು. ಆಮೇಲೆ ನಮ್ಮ ಕಾಶಿ ಮಹಾಸನ್ನಿಧಿಯವ್ರು ಹೇಳಿದ್ರು ಇದನ್ನ, ಜಯಶ್ರೀ ಒಂದು ಸಲ ನೀನು ಅವ್ರು ಹೇಳ್ದಲ್ಲೇ ಸಮಾಜ ಚಾಲೂ ಮಾಡಿದ್ವಿ ನಾವು, ನಮ್ಮ ಮನೆಯೊಳಗನ ಅವ್ರ ಆಶೀರ್ವಾದ ಮಾಡಿ ಹಿಂಗ್ ಮಾಡು ಅಂದದ್ದನ್ನ ನಾ ಮಾಡಿದ್ದು. ಅವರು ಇದನ್ನ ಚಾಲೂ ಮಾಡಿದ್ ಯಾಕವ ನಡಿವಲ್ದು ಅಂದಾಗ ಹಿಂಗ್ರಿ ಅಂತಂದೆ. ಇಲ್ಲ, ಅದು ಏನಾರ ಯಾಕಿರ್ಲಿ, ಎಲ್ಲಾ ಸಂಘ ಸಂಸ್ಥೆದೊಳಗನು ಇದ್ದದ್ದ ಗದ್ಲ, ಎಲ್ಲಾ ಕೇಸು ಗೀಸು ಎಲ್ಲ ಇದ್ದ ಇರ್ತಾವ, ಎಲ್ಲ ನಡೀತಿರ್ತಾವ, ನಿಮ್ ಕೆಲಸ ನೀವು ಮಾಡ್ಬೇಕು, ನಿಮ್ ಕೈಲಾದಷ್ಟು ಸಣ್ಣ ಸಣ್ಣ ಕಾರ್ಯಕ್ರಮ ಆದ್ರೂ ನೀವು ಮಾಡ್ರಿ, ಇದನ್ನ ಚಾಲೂ ಮಾಡು ಅಂದ್ರು. ಆ ಪ್ರಕಾರ ನಾನು ಇದು ಬಿದ್ದ ಸಮಾಜನ ಚಾಲೂ ಮಾಡಿದೆ. ಅವಾಗ ನಾ ಸೆಕ್ರೆಟರಿ ಆದೆ. ತಡ್ರಿ, ಇನ್ನೊಂದು ವಿಷಯ ನಾನು ನಿಮ್ಗೆ ಹೇಳೋದೈತಿ. ವಿಡಿಯೋ ಭಾಳ ದೊಡ್ಡದಾತಂದ್ರೆ ಯಾರಿಗೂ ಡೌನ್ಲೋಡ್ ಆಗಂಗಿಲ್ಲ, ಅದಕ್ಕೆ ಇದನ್ನ ಕಟ್ ಮಾಡಿ ಮತ್ತೆ ವಿಡಿಯೋ ಮಾಡಿ ನಿಮ್ಗೆ ಹೇಳ್ತೇನೆ ತಡ್ರಿ. ಅದು 4 ವರ್ಷ ಬಿದ್ದ ಸಮಾಜನ ಮತ್ತೆ ಎಬ್ಸಿದೆ. ಎಬ್ಸಿದ ಮೇಲೆ ಫಸ್ಟ್ ಕಾರ್ಯಕ್ರಮ ನಾನು ಹೆದರಿದ್ದೆ. ನಾನು ಅಯ್ಯೋ ಯಪ್ಪ, ಎಷ್ಟೋ ದಿವಸ ಬಂದ್ ಬಿದ್ದಿದ್ದು, ಜನ ಬರ್ಬೇಕಲ್ಲ, ಕಾರ್ಯಕ್ರಮ ಹೆಂಗ್ ನಡಿಬೇಕು ನಮ್ದು ಅಂತ ಹೇಳಿ ಹೆದರಿ, ಜುವಾರ್ ನಗರದವರು ಬಹಳ ಸದ್ಭಕ್ತರದಾರ, ಬಹಳ ದಯಾಳು ಅದಾರ, ಬಹಳ ಕರುಣಾಮಯಿಗಳು, ತಪ್ಪು ಮಾಡಿದವ್ರನ್ನ ಕ್ಷಮಾ ಮಾಡಿದ್ರಾಗಂತೂ ನಂಬರ್ 1 ಅದಾರ ಅವರು. ಅದಕ್ಕ ಅವರು ಇದ್ದಲ್ಲಿ ನಾವು ಒಂದು ಕಾರ್ಯಕ್ರಮ ಮಾಡ್ಬೇಕಂತ ಹೇಳಿ ರುದ್ರಯ್ಯ ಸ್ವಾಮಿ ಹಿರೇಮಠರನ್ನ ಕರೆದು ಒಂದು ಮೀಟಿಂಗ್ ತಗೊಂಡ್ವಿ. ಅವತ್ತು ಪಡೆದೇನವರು ಬಂದಿದ್ರು. ಅವು ಅವಾಗ ಕಾರ್ಯಕ್ರಮದಾಗ ಏನಾತು, ಫಂಡ್ ಎಲ್ಲಿಂದ ಕೂಡಿಸ್ಬೇಕು ಅಂದಾಗ, ಫಂಡು ನಾವು ಮಡಗಾಂವದಿಂದ ಒಂದು ನಯಾ ಪೈಸಾ ಕೊಡಲ್ಲ ಅಂತ ಹೇಳಿ ಮಡಗಾಂವ್ ಪ್ರೆಸಿಡೆಂಟ್ ಹೇಳಿದ್ರು. ನೀವ ಮತ್ ಹೆಂಗ್ ಮಾಡ್ಬೇಕು, ನೀವ ದುಡ್ಡು ಹಾಕ್ಬೇಕು, ನೀವ ಫಂಡ್ ಎತ್ಬೇಕು, ನೀವ ಮೆಂಬರ್ಶಿಪ್ ಮಾಡ್ಕೋಬೇಕು, ಏನಾರ ಒಟ್ಟು ನಿಮ್ದ ಜವಾಬ್ದಾರಿ ಅಂತ ಹೇಳಿದ್ರು. ಪಾಪ ಅವ್ರು ಹೆದರಿದ್ರು ಫಸ್ಟ್. ಆಮೇಲೆ ಏನೋ ಒಂದು ಧೈರ್ಯ ಮಾಡಿ, ಯಾಕಂದ್ರೆ ದೊಡ್ಡ ದೊಡ್ಡ ದಾನಿಗಳು ಸಿಕ್ಕರು ಅವ್ರಿಗೆ, ಧೈರ್ಯ ಮಾಡಿ ಕಾರ್ಯಕ್ರಮ ಮಾಡಕ್ ಒಪ್ಕೊಂಡ್ರು. ಅವ್ರ ಆ ಒಂದು ಕಾರ್ಯಕ್ರಮಕ್ಕೆ ಒಂದು ನಯಾ ಪೈಸಾ ಪ್ರೆಸಿಡೆಂಟ್ರು, ಮಡಗಾಂವ್ ಪ್ರೆಸಿಡೆಂಟ್ರು ಒಂದು ನಯಾ ಪೈಸಾನು ಡೊನೇಷನ್ ಕೊಡ್ಲಿಲ್ಲ, ಅವ್ರಿಗೆ ಡೊನೇಷನ್ ಎತ್ತಾಕ ಬಂದು ನಿಲ್ಲಲಿಲ್ಲ, ಆದ್ರೆ ಕಾರ್ಯಕ್ರಮಕ್ಕೆ ಬಂದ್ರು. ಅಷ್ಟಾತದ ಅಲ್ಲಿಗೆ ಅದ್ ಮುಗೀತು. ನೆಕ್ಸ್ಟ್ ಆ ಕಾರ್ಯಕ್ರಮದ ಲೆಕ್ಕಪತ್ರನ ನಾನು ತಗೊಂಡು ಅಡಿಟರಿ ಕೊಡ್ಬೇಕಾಗ್ತತಿ. ಯಾಕಂದ್ರೆ ಜವಾಬ್ದಾರಿ ನಂದೈತಿ. ಕೇಂದ್ರ ಕಮಿಟಿಯ ಸೆಕ್ರೆಟರಿ ನಾದನಿ. ಎಲ್ಲಾ ಶಾಖಾ ಕಮಿಟಿಗಳು ಏನಾರ ಇರ್ಲಿ, ಎಲ್ಲಾದು ಲೆಕ್ಕಪತ್ರ ಕೊಡ್ಬೇಕು. ಅವಾಗ ಜುವಾರಿ ನಗರದ ಕಾರ್ಯಕ್ರಮ ಆದ್ಮೇಲೆ ನಾನು ಲೆಕ್ಕಪತ್ರದ್ದು ಮೀಟಿಂಗ್ ತೆಗೆದ್ವಿ. ಅವತ್ತು ಮಡಗಾಂವ್ ಪ್ರೆಸಿಡೆಂಟ್ರು ಬರಲಿಲ್ಲ, ಜುವಾರಿ ನಗರ ಪ್ರೆಸಿಡೆಂಟ್ರು ಇಲ್ಲ, ಟ್ರೆಜರರು ಇಲ್ಲ. ಆತ ಅವ್ರಿಗೆ ಏನಾರ ಅನಾನುಕೂಲ ಇರ್ಬೋದು, ಮಗರ ಮತ್ತೊಂದು ಮೀಟಿಂಗ್ ಕರೇನೋ. ಇದಕ್ಕೆಲ್ಲ ಸಾಕ್ಷಿದವ್ರಿ, ಬುಕ್ನಾಗ ಸಹಿ ಅದವರು ಬಂದಿದ್ದು ನೋಡ್ರಿ, ಅದ್ರಾಗ ಅದವು. ನೆಕ್ಸ್ಟ್ ಮೀಟಿಂಗ್ನಾಗ ಅವತ್ತೂ ಸಹಿತ ಆ ಮೀಟಿಂಗ್ನು ಪ್ರೆಸಿಡೆಂಟ್ರು ಇಬ್ರು ಪ್ರೆಸಿಡೆಂಟ್ರು ಇಲ್ಲ. ಹಂಗಾಗತ್ತೆ ಮೂರನೇ ಮೀಟಿಂಗ್ನಾಗ ಶಿವಪ್ಪಗೌಡ ಪಾಟೀಲ್ರು ಸೆಕ್ರೆಟರಿ ಅವರು ಲೆಕ್ಕಪತ್ರ ಕೊಟ್ರು. ನನಗೆ ಅಡಿಟಿಗೆ ಬೇಕಾಗಿತ್ತು, ಸುಮ್ಮನೆ ಅದನ್ನ ಅವ್ರು ಕೊಟ್ಟಿದ್ದನ್ನ ಪಟ ಪಟ ತಗೊಂಬಂದು ಅಲ್ಲಿ ಕೊಟ್ಟೆ. ಆಮೇಲೆ ಪಣಜಿ ಅವರಿಗೆ, ಪಣಜಿ ಒಂದು ಶಾಖಾ ಕಮಿಟಿ ಮಾಡಿದ್ವಿ, ಅವರು ಒಂದು ಕಾರ್ಯಕ್ರಮ ಮಾಡಿದ್ರು, ಅವರು ಲೆಕ್ಕಪತ್ರ ಕೊಟ್ರು, ಅವರೆಲ್ಲ ಕಂಪ್ಯೂಟರ್ನ ಮಾಡಿ ರೆಡಿ ಮಾಡಿಕೊಟ್ಬಿಟ್ರು. ಅದನ್ನು ಒಯ್ದು ನಾನು ಅಡಿಟರಿ ಕೊಟ್ಟೆ. ಪೊಂಡಾದವ್ರು ಬಹಳ ಸಣ್ಣ ಕಾರ್ಯಕ್ರಮ ಮಾಡಿದ್ರು ಅವರು, ಪಾಪ ಸ್ವಲ್ಪ ಮಂದಿ ಕೂಡಿ, ಅವ್ರದ್ದೇನು ಭಾಳ ಲೆಕ್ಕ ಇರ್ಲಿಲ್ಲ, ಬರೀ ಬಾಯಲ್ಲಿ ಹೇಳೋಂಥದ್ದಿತ್ತು, ಮಾಡಿ ಅವರು ಚಂದ ಬರೆದು ಕೊಟ್ರು, ಅದನ್ನು ಒಯ್ದು ಕೊಟ್ಟೆ. ಎಲ್ಲ ಆಗಿ ನಾವು 29/9/2024ರಾಗ ಮಡಗಾಂವ್ದಾಗ ಸ್ವಾಮಿ ಸಮರ್ಥ ಮಂದಿರದೊಳಗ AGM ಕರೆದ್ವಿ. ನಾ AGM ಕರೆದು ನಾಲ್ಕು ಮಂದಿಗೆ ಹೇಳ್ಬೇಕಾಕತಿ, ಟೋಟಲ್ ಅಮೌಂಟ್ ಯಾರ್ಯಾರು ಎಷ್ಟೆಷ್ಟು ಕೊಟ್ಟಿದ್ರು, ಅದ್ರ ದುಡ್ಡು ಎದೆದಕ್ಕೆ ಖರ್ಚು ಮಾಡಿದ್ವಿ, ಏನ್ ಉಳಿತು ಏನಿಲ್ಲ ಎಲ್ಲ. ಅಲ್ಲಿ ಆ ಅಡಿಟ್ ರಿಪೋರ್ಟ್ನ್ಯಾಗ ನಾನು ಅವ್ರಿಗೆ AGM ತಗೊಳ್ಳೋದು ಹೇಳಿದ್ದೆ, ಬರ್ರಿ ಅಂತಾನು ಕರೆದೆ, ಬರ್ಲಿಲ್ರಿ ಅವರು ಮಡಗಾಂವ್ ಪ್ರೆಸಿಡೆಂಟ್ರು. ಅವತ್ತು ನಿರ್ಣಾಯಕರಾಗಿ ಶಿರೂರ್ ರೆಡ್ಡಿ ಅವರು ಇದ್ರು, ಮಹೇಶ್ ಬಳಬಟ್ಟಿ ಅವರು ಇದ್ರು, ಸ್ವಾಮಿ ಸಮರ್ಥ ಗುಡಿಯ ಪ್ರೆಸಿಡೆಂಟ್ರು ಇದ್ರು. ಅವರು ಅವಾಗ ಪ್ರೆಸಿಡೆಂಟ್ ಸಹಿ ಬೇಕಾಗಿತ್ತು ನಮ್ಗೆ. ಅವ್ರು ಫೋನ್ ಮಾಡಿ ಕರೆದ್ರು, ಬರ್ಲಿಲ್ಲ ಅವರು. ಜನರಿಗೆ ಕ್ವಶನ್ಗೆ ಆನ್ಸರ್ ಬೇಕಾಗಿತ್ತು. ಇಷ್ಟು ದಿವಸ ನೀವು ಕಾರ್ಯಕ್ರಮ ಮೀಟಿಂಗ್ಗಳಿಗೆ ಯಾಕೆ ಬಂದಿಲ್ಲ, ಆಮೇಲೆ AGMಗೆ ಯಾಕೆ ಬರ್ಲಿಲ್ಲ. ಆಮೇಲೆ ಆ ಅಡಿಟ್ ರಿಪೋರ್ಟ್ ಅನ್ನು ಓದಿದಂತವ್ರು 48,000 ರೂಪಾಯಿ ಪಡದಯ್ಯ ಸ್ವಾಮಿ ಹಿರೇಮಠರು ತಕೊಂಡಿದ್ದಿತ್ತು. ಯಾಕೆ ತಕೊಂಡ್ರು? ನಮಗೆ ಶಾಖಾ ಕಮಿಟಿಯವ್ರು ಕಾರ್ಯಕ್ರಮ ಮಾಡ್ತಾನೆ ಅಂದ್ರ ಮಡಗಾವದಿಂದ ಕೇಂದ್ರ ಕಮಿಟಿಯಿಂದ ಒಂದು ನಯ ಪೈಸಾ ತೆಗಿಯಂಗಿಲ್ಲ, ಕೊಡೋದಿಲ್ಲ ಅಂದಿದ್ರು. ಮತ್ತೆ ಇವ್ರು 48 ಎದಕ್ ತಕೊಂಡಿದ್ರು? ಎದಕ್ಕಾರ ತಕೊಂಡ್ರು? ಉತ್ತರ ಕೊಡ್ಬೇಕಾ, ಬಂದು ಕೊಡ್ಬೇಕಾಗಿತ್ತು ಅವ್ರು ಬಂದು. ಅದಕ್ಕೆ ಅವರು ಫೋನ್ ಮಾಡೇ ಮಾಡಿದ್ರು, ನೀವೇನ್ರ ಮಾಡ್ಕೊರಿ ಅಂದು. ಅವ್ರು ಬರ್ಲಿಲ್ಲ. ಅವ್ರು ಬರ್ಲಿಲ್ದಾಗದೆ ಜನ ಏನ್ ಮಾಡಿದ್ರು, ಆತ ಅವರು ಸ್ವಾಮಿ ಇವರು ಸ್ವಾಮಿ, ಆತು ಇವ್ರು 10-10 ವರ್ಷ ಅದಾರ, ಆತ ಹಂಗಂದ್ರ ಹೊಸಬರಿಗೆ ಒಂದು ಅವಕಾಶ ಕೊಡೋಣ ಅಂತ ಹೇಳಿ ಎಲ್ಲಾರು ಕೂಡಿ ಅವತ್ತನ ನಿರ್ಣಯ ಮಾಡಿ ಮಹೇಶ್ ಆಲೂರ್ ಅವರು ಜಯಶ್ರೀ ಆಗ್ಲಿ ಅಂತಂದ್ರು. ಆಮೇಲೆ ರುದ್ರಯ್ಯ ಸ್ವಾಮಿ ಹಿರೇಮಠರು ಟ್ರೆಜರರ್ ಭೀಮನಗೌಡ ಪಾಟೀಲ್ರಾಗ್ಲಿ ಅಂದ್ರು. ಹಿಂಗೆ ಎಲ್ಲಾರು ಆರ್ಷಾರಿ ಜನ ರೀ. ಜನ ಅಂದ್ರೆ ಅವ್ರು ಬೇರೆ ಯಾರು ಇಲ್ಲ, ನಮ್ಮ ಸಮಾಜದ ಲೀಡರ್ಸ್, ನಮ್ಮ ಸಮಾಜಕ್ಕೆ 10-10 ವರ್ಷದಿಂದ ಅವರು ತನುಮನ ಧನ ಸರ್ವಿಸ್ ಸೇವೆ ಕೊಟ್ಟಂತವ್ರು. ಮಲ್ಲಿಕಾರ್ಜುನ್ ಪರ್ತಾಬಾದ್ ಅವರು, ಮಹೇಶ್ ಆಲೂರ್ ಅವರು, ಬಾಳಪ್ಪ ಬೆಳವಾಡವರು, ಆಮೇಲೆ ಶಿವಪುರಗೌಡ ಪಾಟೀಲ್ರು, ಇನ್ನೂ ಅನೇಕ ಮಂದಿ, ಒಂದು ಬಹಳ ಮಂದಿ ಇದ್ರು ಅವತ್ತು. ಅವ್ರಷ್ಟು ಲೀಡರ್ ಕೂಡಿ ಒಂದ್ ಕಮಿಟಿ ಆರ್ಸಿದ್ರು. ಕಮಿಟಿ ಹಿರಿಯರು ಕೂಡಿ ಮಾಡಿದ್ರಿ, ಮಾತುಕತೆ ಮಾಡಿ ಮಾಡಿದ್ರು ಇದನ್ನ. ಇದು ಮಾತುಕತೆ ಮಾಡಿ ಹಿರಿಯರ್ ಮಾಡಿದ ಕಮಿಟಿನ ನಾ ರಿಜಿಸ್ಟರ್ ಆಫೀಸ್ನಾಗ ಒಯ್ದು ಕೊಟ್ರ ನೆಕ್ಸ್ಟ್ ಡೇನ ಅವರು ಕೇಸ್ ಮಾಡಿದ್ರು. ನಮ್ ಕಮಿಟಿ ಒಂದು ಕೆಲಸ ಮಾಡಿಲ್ರಿ, ಒಬ್ರು ಪಾಪ ಸ್ಟೇಜ್ ಮೇಲೆ ಬಂದ್ ಕುಂತಿಲ್ಲ. ಭೀಮನಗೌಡ ಪಾಟೀಲ್ರು ಲೆಕ್ಕಪತ್ರ ನೋಡಿಲ್ಲ, ನಮ್ಮ ವೈಸ್ ಪ್ರೆಸಿಡೆಂಟ್ರು ಮಲ್ಲಿಕಾರ್ಜುನ್ ಪತ್ತಾಬಾದ್ ಅವ್ರು ಏನು ಕೆಲಸ ಮಾಡಿಲ್ಲ, ನಮ್ಮ ಬಾಕಿದವರು ಎಲ್ಲಾರು, ನಾವು ಎಲ್ಲ ಏನು ಕೆಲಸ ಮಾಡಿಲ್ಲ, ನಮಗೊಂದು ಕೆಲಸ ಮಾಡಕ್ ಅವಕಾಶ ಮಾಡ್ಕೊಡ್ರಿ. ಒಂದು ಕಮಿಟಿ ಆಗೈತಿ, ಕೇಸ್ ಮಾಡಿದ್ದಕ್ಕೆ ಅವರು ಎಲೆಕ್ಷನ್ ಆಗಾಕತ್ತೈತಿ. ನಾ ಎಲೆಕ್ಷನ್ ಮಾಡಕತ್ತಿಲ್ಲ ಇದನ್ನ. ಕೇಸ್ ಮಾಡಿದ್ರು ಅಂತ ಹೇಳಿ ಎಲೆಕ್ಷನ್ ಏನ್ ಪ್ರೊಸೀಜರ್ ಮಾಡಕತ್ತೀನಿ. ಏನ್ ಪ್ರೊಸೀಜರ್ ಅದು? 21 ದಿವಸ, 15 ದಿವಸದ್ದು ನಾವು ನೋಟಿಸ್ ಕೊಟ್ಟಿದ್ವಿ, ಹಂಗಲ್ಲ, 21 ದಿವಸದ್ದು ನೋಟಿಸ್ ಕೊಟ್ಟು ಮಾಡ್ಕೊಂಬ ಅಂತ ಹೇಳ್ಯಾರ. ಆ ಎಲೆಕ್ಷನ್ ನೋಟಿಸ್ ಕೊಟ್ರೆ ನಾವು ಅದನ್ನ ಪ್ರೊಸೀಜರ್ ಪ್ರಕಾರ ಮಾಡ್ಕೊಂಡು ಹೋಗಿ ಅದ ಕಮಿಟಿ ಕೊಡಕತ್ತೀನಿ ನಾನು, ಅದ ಕಮಿಟಿನ ಸಬ್ಮಿಟ್ ಮಾಡಕತ್ತೇನಿ. ನೀವು ಮತ್ತೆ ಅದಕ್ಕೆ ಎಲೆಕ್ಷನ್ ಬೇರೆ ನಿಲ್ಬಾರ್ದಂತಿಲ್ಲ, ನಿಲ್ರಿ, ಯಾರು ಬೇಡ ಅಂತಾರು. ಅಲ್ಲಿ ಬರ್ತತ್ರಿ ಎರಡು ಮೂರು ಬಣ. ನೀವು 10-10 ವರ್ಷ ಸೇವೆ ಮಾಡಿರಿಲ್ಲ, ಹೊಸದಾಗಿ ಈಗ ನಮಗ್ 4 ದಿವಸ ಮಾಡಾಕ ಅವ್ರು ಅವಕಾಶ ಮಾಡ್ಕೊಟ್ಟಾರ. ನಮ್ದು ಒಂದು ಅವಧಿ ಆಗಮಟ ಇರ್ರಿ, ಆಮೇಲೆ ಮತ್ ಬೇಕಾದ್ರ ಆಗ್ರಿ, ಯಾರು ಬೇಡ ಅಂತಾರು. ನೀವ ಮಾಡಿದ ಕಮಿಟಿದು, ನೀವ ಹಿರಿಯರ ಆರ್ಸಿದ ಕಮಿಟಿದು, ನೀವು ಆಶೀರ್ವಾದ ಮಾಡ್ಲಿಲ್ಲಕ್ರ ಹೆಂಗದು? ಸಾಕ್ಷಿ ಕಾಶಿ ವಿಶ್ವನಾಥ ದಾನ ಸ್ವಾಮಿ ಸಮರ್ಥ ಮಂದಿರದಲ್ಲಿ ಸ್ವಾಮಿ ಸಮರ್ಥರ ಮಹಾಮಂಗಳಾರತಿ ಮಾಡಿ ಮಾಡಿದ್ದೈತಿದು. ದಯವಿಟ್ಟು ನಮಗೆ ಅವಕಾಶ ಮಾಡಿಕೊಡ್ರಿ, ನೀವೆಲ್ಲಾರು ನಮ್ಗೆ ಸಹಕಾರ ಕೊಡ್ರಿ. ಇಲೆಕ್ಷನ್ ನಾ ಮಾಡಕ್ ಹೊಂಟಿಲ್ಲ ಇದನ್ನ. ಅಷ್ಟಲ್ದನ ನನಗೆ ಭಾಳ ಕೆಟ್ಟ ಅನ್ಸೈತಿ. ನೀವು ಎಲ್ಲಾ ಗ್ರೂಪ್ನ್ಯಾಗನು ಅವರು ಕೋರ್ಟು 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 ಅಂತ ಹೇಳಿ ಅವರು ಅದನ್ನ ನನ್ನ ಮೇಲೆ ಹಾಕೊಂತ ಬಂದ್ರು. ಅದು ನಿಮ್ ಗಂಡ್ಮಕ್ಳಿಗೆ ಏನ್ ಅನಿಸ್ತ ಗೊತ್ತಿಲ್ಲ. ಎಲ್ಲಾರು ಸುಮ್ಮನೆ ಇದ್ರಿ. ಅವತ್ತು ಎಲ್ಲ ಸಂಘ ಸಂಸ್ಥೆಯವ್ರು ಏನ್ರಿ ನಿಮ್ಮದು ಗದ್ದಲ ನಡ್ದೈತಿ, ನೀವು ಏನ ಕೇಸ್ ಮಾಡಕತ್ತಿಲ್ಲ ಜಯಶ್ರೀ ಮೇಲೆ, ಏನ್ ಗದ್ದಲ ಅಂತ ಬಂದ್ರೇನು? ಎಲ್ಲಾರು ಕೂಡಿ ಹಿರಿಯರ ಬೇರೆ ಬೇರೆ ಸಂಘ ಸಂಸ್ಥೆಯ ಲೀಡರ್ಸು ಬಂದ್ರೇನು? ವಾಟ್ಸಪ್ನಾಗ ಹಾಕಿದ್ ನೋಡಿದ್ರಿ, ಏ ನಮ್ದ್ರಾಗ ಹಾಕ್ಬ್ಯಾಡ್ರಿ, ನಿಮ್ದ್ರಾಗ ಹಾಕ್ಬ್ಯಾಡ್ರಿ, ಮೊದ್ಲು ಓದ್ತೀರಿ, ಎಲ್ಲ ಆಗ್ತೈತದ, ಎಲ್ಲಾರು ಓದಿ ಆತ. ನಾ ಅದಕ್ಕೆ ಉತ್ತರ ಕೊಡ್ಬೇಕ ಬೇಡ್ರಿ? ಕೊಡ್ಲಿಕ್ಕೆ ಒಂದ್ ಸೈಡ್ ಕೇಳಿದ್ರೆ ಏನ್ ಅನಿಸ್ತತಿ? ಈಗಿದ ಅಷ್ಟು ತಪ್ಪೈತನ ಅಂತ ಜನ ತಿಳ್ಕೊಂತಾರ. ಅದ್ರದ್ದು ಏನ್ ನಡ್ದೈತಿ ಅಂತ ಹೇಳ್ಬಾರ್ದು. ನೋಡ್ರಿ, ಫಸ್ಟ್ ಹೇಳಕತ್ತೇನಿ, 10 ವರ್ಷದಿಂದ ಏನ್ ನಡ್ದೈತಿ ಅಂತ ಹೇಳಿ ನಮ್ಮ ಅಖಿಲ ಗೋವಾ ವೀರಶೈವ ಲಿಂಗಾಯತ ಸಮಾಜದ ಎಲ್ಲಾ ಕಮಿಟಿಯವ್ರಿಗೂ ಗೊತ್ತೈತಿ, ಶಾಖಾ ಕಮಿಟಿಯವ್ರಿಗೂ ಗೊತ್ತೈತಿ, ಸರ್ವ ಸದಸ್ಯರಿಗೂ ಗೊತ್ತೈತಿ. ಅವರೆಲ್ಲಾರು ಕೂಡಿ ಹಿರಿಯರಾಗಿ ನಿಂತು ಒಂದು ಕಮಿಟಿ ಮಾಡ್ಯಾರ. ಅದಕ್ಕೆ ನೀವು ಆಶೀರ್ವಾದ ಮಾಡ್ರಿ. 4 ವರ್ಷ ಬಿದ್ದು ಹೋಗಿತ್ತದು. ಬಿದ್ದು ಹೋದಾಗ ಅದು ಬಿದ್ದು ಹೋತ್ ಬಿದ್ದು ಹೋತಂದ್ರು ನೀವೆಲ್ಲರೂ ಶಾಲು ಮಾಲೆ ಹಾಕಿದ್ರಿ. ಯಾಕೆ ಬಿದ್ದು ಹೋಗೈತಿ ಅಂತ ಹೇಳಿ ಅದಕ್ಕೊಂದು ಇದನ್ನ ಮಾಡ್ಲಿಲ್ಲ, ಒಂದು ಮೀಟಿಂಗ್ ಮಾಡ್ಲಿಲ್ಲ. ನಾ ಎಬ್ಸಿದ್ದೇನೆ, ಅದನ್ನ ಮುಂದುವರ್ಸಕ್ಕೆ ಅವಕಾಶ ಮಾಡಿಕೊಡ್ರಿ. ಇಷ್ಟೇ ನಾನು ನಿಮ್ಮಲ್ಲಿ ಕೇಳ್ಕೊಂತೇನೆ. ನಂದು ಏನು, ಯಾರು ಇದಕ್ಕೆ ನಾನು ಎಲೆಕ್ಷನ್ ಕಮಿಷನರ್ ಆಗಕ್ಕೆ ಒಲ್ಲೆ, ಆಮೇಲೆ ರಿಟರ್ನಿಂಗ್ ಆಫೀಸರ್ ಆಗಕ್ಕೆ ಒಲ್ಲೆ ಅಂದ್ರೆ ಏನೂ ತಪ್ಪಿಲ್ರಿ. ನಮ್ಮ ಸಮಾಜದವ್ರನ್ನ ನಾ ಕರ್ಕೊಂಡು ಎಲ್ಲಾ ಸಮಾಜದವರು, ಎಲ್ಲಾ ಸಮಾಜದವ್ರ ಕಮಿಟಿಯಾಗೂ ಸಹಿತ ಡಿಸ್ಪ್ಯೂಟ್ ಅದಾವು, ಪ್ರಾಬ್ಲಮ್ಸ್ ಅದಾವು, ಅವ್ರವರ ಸಾಲ್ವ್ ಮಾಡ್ಕೊಂತಾರ. ಈಗ ನಮ್ದು ನಾವ ಸಾಲ್ವ್ ಮಾಡೋಣ. ಯಾರು ಒಲ್ಲೆ ಅಂತೀರಿ? ನಾ ಆತು, ಮತ್ತ ನಾಲ್ಕು ಮಂದಿ ಮೀಟಿಂಗ್ ಕರಿತೀನಿ. ಮೀಟಿಂಗ್ನಾಗ ನಮ್ಮ ಹಿರಿಯರು ಎಲ್ಲಾರು ಏನ್ ಹೇಳ್ತಾರ, ನಮ್ಮ ಸಮಾಜದ ಲೀಡರ್ಸ್ ಏನ್ ಹೇಳ್ತಾರ, ಅದನ್ನ ನಾ ಫಾಲೋ ಮಾಡ್ಕೊಂತ ಹೋಗ್ತೇನೆ. ಆದ್ರ ಇಲೆಕ್ಷನ್ ಆಗೋದು ಗ್ಯಾರಂಟಿ ಐತಿ. ಯಾಕಂದ್ರ ರಿನ್ಯೂವಲ್ ಆಗಲ್ರಿ, ರಿನ್ಯೂವಲ್ ಆಗಲ್ಲ, ಪ್ರೊಸೀಜರ್ ಕರೆಕ್ಟ್ ಆಗಿ ಆಗ್ಲಿಲ್ಲಕ್ರ. ರಿನ್ಯೂವಲ್ ಆಗ್ಲಿಲ್ಲ ಅಂದ್ರ ಏನಾಗ್ತೈತಿ ಸಮಾಜ ಅಂತ ನಿಮ್ಗೆಲ್ಲರಿಗೂ ಗೊತ್ತಿದ್ದೈತಿ. ದಯವಿಟ್ಟು ಈ ಪ್ರೊಸೀಜರ್ ಮಾಡಕ್ ನನಗ್ ಬಿಡ್ರಿ. ನಾನು ಎಲೆಕ್ಷನ್ ಮಾಡಿ ಯಾರ್ದು ಬಣ ಮಾಡಕತ್ತಿಲ್ಲ. ನೀವ ಆಶೀರ್ವಾದ ಮಾಡಿದ್ದು, ಮತ್ತೆ ಹೊಳ್ಳಿ ನೀವ ನಮಗ ಆಶೀರ್ವಾದ ಮಾಡ್ರಿ. ನಮ್ದು 10 ಮಂದಿದು ಒಂದು ಕಮಿಟಿ ಐತಿ. ಆ 10 ಮಂದಿ ಕಮಿಟಿಗೆ ದಯವಿಟ್ಟು ಆಶೀರ್ವಾದ ಮಾಡ್ರಿ. ಯಾವುದು ಇಲೆಕ್ಷನ್ ಅಂತ ತಿಳ್ಕೊಬೇಡ್ರಿ. ನಾನು ಪ್ರೊಸೀಜರ್ ಮಾಡ್ಲೇಬೇಕು, ಮಾಡ್ತೇನೆ. ಅದನ್ನ ನೀವು ಆಶೀರ್ವಾದ ಮಾಡ್ರಿ. ಇಷ್ಟು ಹೇಳಿ ನನ್ನ ಮಾತಿಗೆ.